ಆತ್ಮೀಯ ಗೆಳೆಯರೇ, gnaana Bhandaara YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನೆಲಿನಲ್ಲಿ ಎಲ್ಲಾ ರೀತಿ ಉಪಯುಕ್ತ ಮಾಹಿತಿಗಳನ್ನು ಪ್ರಸ್ತುತಪಡಿಸುತ್ತೇವೆ. ಪ್ರಶ್ನೆ ಒಂದು, ಮನು ಯಾರ ಕಾವ್ಯನಾಮವಾಗಿದೆ? ಉತ್ತರ ಪಿ ಎನ್ ರಂಗನ್. ಪ್ರಶ್ನೆ ಎರಡು, ಫಾರ್ವರ್ಡ್ ಎಂಬುದು ಯಾವ ಪಕ್ಷದ ಪತ್ರಿಕೆಯಾಗಿತ್ತು? ಉತ್ತರ ಸ್ವರಾಜ್ಯ ಪಕ್ಷ. ಪ್ರಶ್ನೆ ಮೂರು, ಭಾರತೀಯ ನೆಲಗಡಲೆ ಸಂಶೋಧನಾ ಸಂಸ್ಥೆ ಯಾವ ರಾಜ್ಯದಲ್ಲಿದೆ? ಉತ್ತರ ಗುಜರಾತ್ ಜುನಾಗಢ್. ಪ್ರಶ್ನೆ ನಾಲ್ಕು, ಡಾ ರಾಜ್ಕುಮಾರ್ ರವರ ನೂರ ಐವತ್ತನೇ ಚಿತ್ರ ಯಾವುದು? ಉತ್ತರ ಗಂಧದ ಗುಡಿ. ಪ್ರಶ್ನೆ ಐದು, ಇಂದಿರಾಗಾಂಧಿ ಗೋಲ್ಡನ್ ಕಪ್ ಯಾವ ಕ್ರೀಡೆಗೆ ಮೀಸಲಾಗಿದೆ? ಉತ್ತರ ಮಹಿಳೆಯರ ಹಾಕಿ. ಪ್ರಶ್ನೆ ಆರು, ಚಾಂದ್ಗಿರಾಮ್ ಇವರು ಯಾವ ಕ್ರೀಡೆಯಲ್ಲಿ ಹೆಸರು ಮಾಡಿದ್ದಾರೆ? ಉತ್ತರ ಕುಸ್ತಿ. ಪ್ರಶ್ನೆ ಏಳು, ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳು ಹಾಗೂ ವನ್ಯಜೀವಿ ರಕ್ಷಣಾಧಾಮಗಳನ್ನು ಹೊಂದಿರುವ ಜಿಲ್ಲೆ ಯಾವುದು? ಉತ್ತರ ಕೊಡಗು. ಪ್ರಶ್ನೆ ಎಂಟು, ಸಿಂಧೂ ನಾಗರಿಕತೆಯ ಚೊಚ್ಚಲ ವಿಶೇಷಗಳು ಉತ್ಖನನಗೊಂಡ ಸ್ಥಳ ಯಾವುದು? ಉತ್ತರ ಹರಪ್ಪ. ಪ್ರಶ್ನೆ ಒಂಬತ್ತು, ತನ್ನ ಆತ್ಮಕತೆ ಬರೆದ ಮೊದಲ ಚಕ್ರವರ್ತಿ ಯಾರು? ಉತ್ತರ ಬಾಬರ್. ಪ್ರಶ್ನೆ ಹತ್ತು, ಭಾರತದ ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಮೊದಲ ಕನ್ನಡಿಗ ಯಾರು? ಉತ್ತರ ರಾಮಕೃಷ್ಣ ಹೆಗಡೆ. ಪ್ರಶ್ನೆ ಹನ್ನೊಂದು, ಜಗತ್ತಿನಲ್ಲಿ ಅತಿ ಹೆಚ್ಚು ಭಾಷೆಗಳಿರುವ ದೇಶ ಯಾವುದು? ಉತ್ತರ ಭಾರತ. ಪ್ರಶ್ನೆ ಹನ್ನೆರಡು, ಚೈತ್ರಭೂಮಿ ಈ ಸ್ಥಳಕ್ಕೆ ಸಂಬಂಧಿಸಿದ ವ್ಯಕ್ತಿ ಯಾರು? ಉತ್ತರ ಡಾ ಬಿ ಆರ್ ಅಂಬೇಡ್ಕರ್. ಪ್ರಶ್ನೆ ಹದಿಮೂರು, ಸಂಗೀತ ವಾದ್ಯಗಳ ರಾಣಿ ಎಂಬ ಖ್ಯಾತಿ ಪಡೆದ ವಾದ್ಯ ಯಾವುದು? ಉತ್ತರ ಪಿಟೀಲು. ಪ್ರಶ್ನೆ ಹದಿನಾಲ್ಕು, ವಿಶ್ವಂಬರಾಖಂಡ ತೆಲುಗು ಕಾವ್ಯ ಬರೆದವರು ಯಾರು? ಉತ್ತರ ಸಿ ನಾರಾಯಣ್ ರೆಡ್ಡಿ. ಪ್ರಶ್ನೆ ಹದಿನೈದು, ಭಾರತದ ಅಂಚೆ ಭೇಟಿ ಬಿಡುಗಡೆಯಾದ ವರ್ಷ ಯಾವುದು? ಉತ್ತರ ಒಂದು ಸಾವಿರ ಎಂಟುನೂರ ಐವತ್ನಾಲ್ಕು. ಪ್ರಶ್ನೆ ಹದಿನಾರು, ವಿಶ್ವದ ಮೊದಲ ಮಹಿಳಾ ಪೈಲಟ್ ಯಾರು? ಉತ್ತರ ದರ್ಬಾ ಬ್ಯಾನರ್ಜಿ. ಪ್ರಶ್ನೆ ಹದಿನೇಳು, ಧರ್ಮಕಾರಣ ಈ ಕೃತಿಯ ಕರ್ತೃ ಯಾರು? ಉತ್ತರ ಪಿ ವಿ ನಾರಾಯಣ್. ಪ್ರಶ್ನೆ ಹದಿನೆಂಟು, ನಂದಾದೇವಿ ಡೀರ್ ಪಾರ್ಕ್ ಯಾ ರಾಜ್ಯದಲ್ಲಿದೆ? ಉತ್ತರ ಉತ್ತರಾಖಂಡ. ಪ್ರಶ್ನೆ ಹತ್ತೊಂಬತ್ತು, ವಿದ್ಯುತ್ ದೀಪದ ಸಂಶೋಧಕರು ಯಾರು? ಉತ್ತರ ಥಾಮಸ್ ಅಲ್ವಾ ಎಡಿಸನ್. ಪ್ರಶ್ನೆ ಇಪ್ಪತ್ತು, ಬಾಗಲಕೋಟೆ ಜಿಲ್ಲೆಯ ಪಟ್ಟದಕಲ್ಲಿನಲ್ಲಿರುವ ದೇವಾಲಯಗಳನ್ನು ನಿರ್ಮಿಸಿದ ಚಾಲುಕ್ಯ ದೊರೆ ಯಾರು? ಉತ್ತರ ಇಮ್ಮಡಿ ವಿಕ್ರಮಾದಿತ್ಯ. ಪ್ರಶ್ನೆ ಇಪ್ಪತ್ತೊಂದು, ಜಿಯೋ ಮತ್ತು ಗ್ರಪೋಸ್ ಎಂದರೇನು?
ಉತ್ತರ, ಜಿಯೋ ಎಂದರೆ ಭೂಮಿ, ಗ್ರಪೋಸ್ ಎಂದರೆ ಅಧ್ಯಯನ ವಿವರಣೆ. ಪ್ರಶ್ನೆ ಇಪ್ಪತ್ತೆರಡು. ಮೊಟ್ಟ ಮೊದಲಿಗೆ ಭೂಅಕ್ಷದ ಒಲುವಿಕೆಯನ್ನು ಲೆಕ್ಕಾಚಾರ ಹಾಕಿ ತಿಳಿಸಿದವನು ಯಾರು? ಉತ್ತರ, ಎರಟಾಸ್ತನಿಸ್. ಪ್ರಶ್ನೆ ಇಪ್ಪತ್ಮೂರು. ಚಳಿಗಾಲದ ಅವಧಿ ತಿಳಿಸಿರಿ. ಉತ್ತರ, ಡಿಸೆಂಬರ್ ಇಪ್ಪತ್ತೆರಡರಿಂದ ಮಾರ್ಚ್ ಇಪ್ಪತ್ತರವರೆಗೆ. ಪ್ರಶ್ನೆ ಇಪ್ಪತ್ನಾಲ್ಕು. ಕಾನ್ರಾಡ್ ಸೀಮಾವಲಯ ಯಾವ ಪದರಗಳ ನಡುವೆ ಕಂಡುಬರುತ್ತದೆ? ಉತ್ತರ, ಸಿಯಾಲ್ ಮತ್ತು ಸೀಮಾ ಪದರಗಳ ನಡುವೆ. ಪ್ರಶ್ನೆ ಇಪ್ಪತ್ತೈದು. ನಿಕ್ಕಲ್ ಮತ್ತು ಕಬ್ಬಿಣ ವಸ್ತುಗಳು ಪ್ರಧಾನವಾಗಿದ್ದು ಯಾವ ಗೋಳದಲ್ಲಿ? ಉತ್ತರ, ಕೇಂದ್ರಗೋಳದಲ್ಲಿ. ಪ್ರಶ್ನೆ ಇಪ್ಪತ್ತಾರು. ಭೂಕಂಪಗಳ ಬಗ್ಗೆ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದನ್ನು ಏನೆಂದು ಕರೆಯುವರು? ಉತ್ತರ, ಭೂಕಂಪಶಾಸ್ತ್ರ ಅಥವಾ ಸಿಸ್ಮೋಲಜಿ. ಪ್ರಶ್ನೆ ಇಪ್ಪತ್ತೇಳು. ಇಪ್ಪತ್ತಾರು ಮೈನಸ್ ಹನ್ನೆರಡು ಮೈನಸ್ ಎರಡು ಸಾವಿರ ನಾಲ್ಕರಲ್ಲಿ ಬಂಡಾ ಏಚ್ ಸುನಾಮಿ ಸಂಭವಿಸಿದ್ದು ಯಾವ ರಾಷ್ಟ್ರದಲ್ಲಿ? ಉತ್ತರ, ಇಂಡೋನೇಷಿಯಾ. ಪ್ರಶ್ನೆ ಇಪ್ಪತ್ತೆಂಟು. ದ್ವಿತೀಯ ಅಲೆಗಳನ್ನು ಏನೆಂದು ಕರೆಯುವರು? ಉತ್ತರ, ಅಡ್ಡಲೆಗಳು ಅಥವಾ ಕುಲುಕು ಅಲೆಗಳೆಂದು. ಪ್ರಶ್ನೆ ಇಪ್ಪತ್ತೊಂಬತ್ತು. ಇಂಡೋನೇಷಿಯಾದ ಕ್ರಕಟೋವಾ ಪರ್ವತ ಜ್ವಾಲಾಮುಖಿಯು ಯಾವ ಜ್ವಾಲಾಮುಖಿಗೆ ಉದಾಹರಣೆ? ಉತ್ತರ, ಸುಪ್ತ ಜ್ವಾಲಾಮುಖಿಗೆ. ಪ್ರಶ್ನೆ ಮೂವತ್ತು. ಕೋಟಪಾಕ್ಷಿ ಜಾಗೃತ ಜ್ವಾಲಾಮುಖಿ ಯಾವ ರಾಷ್ಟ್ರದ್ದು? ಉತ್ತರ, ಈಕ್ವೆಡಾರ್. ಪ್ರಿಯ ಸ್ನೇಹಿತರೆ, ನಿಮಗೆ ಈ ಮಾಹಿತಿಯು ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ.